ಮಂಡ್ಯ ತಾಲೂಕಿನ ಕಾರಸವಾಡಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿ ಸ್ನೇಹ ಚಾರಿಟಬಲ್ ಟ್ರಸ್ಟ್ ಮಂಡ್ಯ ಹಾಗೂ ಡಿಆರ್ಎಂ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಇವರ ಸಹಯೋಗದೊಂದಿಗೆ ಸ್ನೇಹ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷರಾದ ಕೆ .ಸುಧೀರ್ ಕುಮಾರ್ ಅವರ ನೇತೃತ್ವದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಜರುಗಿತು. ಕಾರ್ಯಕ್ರಮವನ್ನು ಮಂಡ್ಯ ಜಿಲ್ಲಾ ಅಪರ ಜಿಲ್ಲಾಧಿಕಾರಿಗಳಾದ ನಾಗರಾಜ್ ಎಚ್.ಎಲ್ ರವರು ಸಸಿಗೆ ನೀರೆರೆಯುವುದರ ಮೂಲಕ ಉದ್ಘಾಟಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎ.ಬಿ ರಮೇಶ್ ಬಾಬು ಬಂಡಿಸಿದ್ದೇಗೌಡರವರು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ರೋಟರಿ ಕ್ಲಬ್ ಅಧ್ಯಕ್ಷರಾದ ರಾಜೇಶ್ ಎನ್.ಆರ್, ಮಂಡ್ಯ ಬೆಲ್ಲ ರೈತ ಉತ್ಪಾದಕರ ಅಧ್ಯಕ್ಷರಾದ ಕಾರಸವಾಡಿ ಮಹದೇವು, ಸಂತೆಕಸಲಗೆರೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ರುದ್ರಪ್ಪ, ಗ್ರಾಮ ಪಂಚಾಯಿತಿ ಸದಸ್ಯರುಗಳಾದ ರವೀಶ್, ಬಸವರಾಜು, ಪಾರ್ವತಮ್ಮ ಸೇರಿದಂತೆ ಇತರರು ಭಾಗಿಯಾಗಿದ್ದರು. ಕಾರ್ಯಕ್ರಮದಲ್ಲಿ ಸ್ನೇಹ ಚಾರಿಟಬಲ್ ಗೌರವಾಧ್ಯಕ್ಷರಾದ ಎನ್.ಎಸ್.ಮಂಜುನಾಥ್, ಕಾರ್ಯದರ್ಶಿ ಮಜಾರ್ ಅಲಿಖಾನ್, ಖಜಾಂಚಿ ಎಂ.ಮಹೇಶ್, ಸಹ ಕಾರ್ಯದರ್ಶಿ ಪಿ.ಬಿ ವಿನುತಾ, ಟ್ರಸ್ಟಿಗಳಾದ ಭಾಗ್ಯಮ್ಮ, ಜಿಸಿ ಸೌಮ್ಯ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಯಾರು ಸೀನಿಯರ್ಸ್ ಯಾರಿದ್ರು? ಹಾಂ.
ಇರ್ತಾರೆ ಸರ್, ಬರ್ತಾರೆ, ಇನ್ನೂ ಬಂದಿಲ್ಲ ಸರ್.
ಏ ಮಂಜಣ್ಣ ಅಂತ ಕಣಲ್ಲ ನಿಮ್ಮ ಸಾಹುಕಾರ.
ಸರ್, ಇಲ್ಲ, ಅವ್ರು ಮೈಸೂರಲ್ಲಿದ್ದಾರೆ.
ವರ್ಕ್ ಅಂತಂದ್ರೆ DRM Manjanna ಅಂತ.
ಹಾಂ, DRM.
DRM speciality hospital ವತಿಯಿಂದ ಇವತ್ತು ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಏರ್ಪಾಡು ಮಾಡ್ತಕ್ಕಂಥ ಈ ಸಮಾರಂಭದಲ್ಲಿ ಉಪಸ್ಥಿತರ್ತಕ್ಕಂಥ ಹಿರಿಯರು, ಆತ್ಮೀಯರು, ಅಪರ ಜಿಲ್ಲಾಧಿಕಾರಿಗಳಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಹಾಗೂ ಮಂಡ್ಯ ಶುಗರ್ ಫ್ಯಾಕ್ಟರಿ ವ್ಯವಸ್ಥಾಪಕ ನಿರ್ದೇಶಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ನಾಗರಾಜ್ ಅವರೇ, ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಕಾರ್ಯಕ್ರಮ ನಡೆಸಿಕೊಟ್ಟಿರ್ತಕ್ಕಂಥ ಸ್ನೇಹ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರಾದಂಥ, ಪ್ರಧಾನ ಕಾರ್ಯದರ್ಶಿಗಳಾದಂಥ ಕೆ .ಸುಧೀರ್ ಕುಮಾರ್ ಅವರೇ, ಹಿರಿಯರು, ಆತ್ಮೀಯರಂಥ ರುದ್ರಪ್ಪಣ್ಣವರೇ, ಎಲ್ಲ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಅತಿಥಿಗಳ, ನೆರೆದಿರ್ತಕ್ಕಂಥ ತಾಯಂದಿರ, ಅಣ್ಣ ತಮ್ಮಂದಿರ, ಸ್ನೇಹಿತರೆ ಹಾಗೂ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ನ ಎಲ್ಲ ವೈದ್ಯಾಧಿಕಾರಿಗಳೇ, ಉಚಿತ ಆರೋಗ್ಯ ಶಿಬಿರವನ್ನು ಏರ್ಪಾಡು ಮಾಡಿರ್ತಕ್ಕಂಥ ಎಲ್ಲರಿಗೂ ನನ್ನ ತುಂಬು ಹೃದಯದ ಕೃತಜ್ಞತೆಗಳನ್ನು, ನಮಸ್ಕಾರಗಳು ಹೇಳ್ತಾ, ಉಚಿತ ಆರೋಗ್ಯ ಶಿಬಿರದಲ್ಲಿ ಇವತ್ತು ಅನಾರೋಗ್ಯದ ಬಗ್ಗೆ ಇವತ್ತು ನಾವು ನಮ್ಮ ಇತ್ತೀಚಿನ ದಿನಗಳಲ್ಲಿ ಆರೋಗ್ಯದ ಬಗ್ಗೆ ಹೆಚ್ಚು ಗಮನ ಕೊಡ್ದೇನೆ, ಹೆಚ್ಚು ನಾವು ಪ್ರಾಧಾನ್ಯತೆ ಕೊಡ್ದೇನೆ, ಬೇರೆ ದಿಕ್ಕಿನಲ್ಲಿ ಎಷ್ಟು ಬೇಗ ನಮ್ಮ ಸಮಸ್ಯೆಗಳು ಕಳೀತದೋ ಅನ್ನುವಂಥ ದಿಕ್ಕಿನಲ್ಲಿ ನಾವು ವ್ಯವಸ್ಥೆಯ ಜೊತೆ ನಾವು ನಮ್ಮ ಬೇಕು ಬೇಡಗಳು ಬೇರೆ ಆಗ್ಬಿಟ್ಟವೆ. ಇವತ್ತು ನಾವು ಬೇಕು ಬೇಡ ಏನಪ್ಪ ಅಂತ ಹೇಳಿದ್ರೆ, ನಾವು ಎಷ್ಟು ಸಂಪಾದನೆ ಮಾಡ್ತೀವಿ, ಎಷ್ಟು ಖರ್ಚು ಮಾಡ್ತೀವಿ, ಎಷ್ಟು ಸಂಪಾದನೆ ಮಾಡ್ತೀವಿ ಮನೆಗೆ ಬಂದು ಅನ್ನುವಂಥ ಒಂದು ಮನಸ್ಥಿತಿಗೆ ತಲುಪಿಬಿಟ್ಟಿದ್ದೇವೆ. ನನ್ನ ಆಡಿಯನ್ಸ್ ನನ್ನನ್ನು ಸೇರಿಸ್ಕೊಳ್ಳಿ. ಯಾಕಪ್ಪ ಅಂತ ಹೇಳಿದ್ರೆ, ಒಂದು ಕಡೆ ಕೆಲಸದ ಒತ್ತಡ ಇರ್ತದೆ, ಇನ್ನೊಂದು ಕಡೆ ಮನೆ ಒತ್ತಡ ಇರ್ತದೆ, ಇನ್ನೊಂದು ಕಡೆ ಇವತ್ತಿನ ಸಮಾಜದ ಆಧುನೀಕರಣ ವ್ಯವಸ್ಥೆಗೆ ನಾವೆಲ್ಲ ಒಪ್ಕೊಂಡ್ಬಿಟ್ಟಿದ್ದೀವಿ. ಕೊನೆಗೆ ನಾವು ಇವೆಲ್ಲ ಯಾವಾಗಪ್ಪ ಜ್ಞಾಪಕ ಆಗ್ತದೆ ಅಂತ ಹೇಳಿದ್ರೆ, ನಾವು ಆರೋಗ್ಯ ತಪ್ಪೋಗಿ ಡಾಕ್ಟರ್ ಹತ್ರಕ್ಕೆ ಹೋಗ್ತೀವಲ್ಲ, ಆವಾಗ ನಮಗೆ ಇಲ್ಲಪ್ಪ ಎಲ್ಲಕ್ಕಿಂತ ವೆಲ್ತ್ಗಿಂತ ಹೆಲ್ತ್ ಬೇಕು ಅನ್ಸುತ್ತೆ. ಅಂದರೆ ಹಣಕ್ಕಿಂತ ಮೊದಲು ಆರೋಗ್ಯ ಬೇಕು ಅಂತ. ನಾವು ನಮ್ಮ ಹಿರಿಯರು ಹಾಕೊಟ್ಟಂಥ ಮಾರ್ಗದರ್ಶನದಲ್ಲಿ ಹೋದರೆ ಆರೋಗ್ಯ, health is wealth, health wealth ಎರಡೂ ಚೆನ್ನಾಗಿರ್ತದೆ. ನಾವು ಅದನ್ನು ಈಗ ಮಾರ್ಬಿಟ್ಟಿದ್ದೀವಿ. ಪಕ್ಕದ ಮನೆಯಲ್ಲಿ ಫ್ರಿಜ್ ತಂದರೆ ಅದಕ್ಕಿಂತ ಚೆನ್ನಾಗಿರೋ ಫ್ರಿಜ್ ತರಬೇಕು, ಪಕ್ಕದ ಮನೆ ಟಿವಿ ತಂದರೆ ಅದಕ್ಕಿಂತ ದೊಡ್ಡ ಟಿವಿ ತರಬೇಕು ಅನ್ನುವಂಥ ಮನಸ್ಥಿತಿ ತಲುಪಿಟ್ಟಿದ್ವಿ. ಪಕ್ಕದ ಮನೆಯವ್ರು ಒಡವೆ ಅಂಗಡಿಗೆ ಹೋಗಿದ್ದು ಬಂದು ತಗೊಂಡಿದ್ದಾರೆ ಅಂದ್ಬಿಟ್ಟು ಅವ್ರು ಹೋಗಿದ್ದು ಬಂದಿದ್ದಾರೆ ಅಂದಮೇಲೆ ನಾವು ಒಡವೆ ತಗೊಳ್ಳೇಬೇಕು. ಸಾಲ ಆಗಲಿ ಸೋಲಾಗಲಿ ಏನಾರಾಗಲಿ ಮಾಡಬೇಕು. ಈ ವ್ಯವಸ್ಥೆಗೆ ನಾವು ಮಾರ್ಪಾಡಾಗ್ಬಿಟ್ಟಿದ್ದೀವಿ. ಆ ವ್ಯವಸ್ಥೆಯಿಂದ ಹಿಂದೆ ಬಂದು ನಾವು ನಮ್ಮ ಜೀವನ ಶೈಲಿಯನ್ನು ಎಷ್ಟೇ ಎಷ್ಟೇ ಆಧುನೀಕರಣಗೊಳಿಸ್ಕೊಟ್ರು ನಮ್ಮ ಹಿರಿಯರು ಹಾಕೊಟ್ಟಂಥ ಮಾರ್ಗದಲ್ಲಿ ನಾವು ಹೋಗಲಿಲ್ಲ ಅಂತ ಹೇಳಿದ್ರೆ, ನಾವು ನಮ್ಮ ಬದುಕನ್ನು ನಾವೇ ಹಾಳು ಮಾಡ್ಕೊಳ್ತಕ್ಕಂಥ ಸ್ಥಿತಿಯನ್ನು ವ್ಯವಸ್ಥೆಗೆ ತಲುಪ್ತಾ ಇದ್ದೀವಿ. ಆ ಥರದ ವ್ಯವಸ್ಥೆಯಲ್ಲಿ ಇವತ್ತು DRM hospital, ನನ್ನ ಸ್ನೇಹಿತರು ನಮ್ಮ ಮಂಜಣ್ಣ ನನಗೆ ಭಾಳಷ್ಟು ಕಷ್ಟ ಅಂದಾಗ ಯಾರು ಹಾಸ್ಪಿಟ್ಲ್ ಸೇರಿದಾಗ
ಫೌಂಡರ್ ಲೈನಲ್ಲಿದ್ದಾರೆ.
ಸ್ನೇಹಿತರು.
ಇದು 2015-16ರಲ್ಲಿ ಪ್ರಾರಂಭವಾದಂಥದ್ದು. ಇದನ್ನು ನಾವು ಅನೇಕ ನಾವು ಸರ್ಕಾರಿ ನೌಕರಿ ಸಿಕ್ಕ ಮೇಲೆ ಈ ಒಂದು ಟ್ರಸ್ಟ್ ಅನ್ನ ಮಾಡಬೇಕು ಅಂತ ಹೇಳಿ ನಾವು ಒಂದಷ್ಟು ಜನ, ನಮ್ಮ ಮಂಜಣ್ಣ, ನಂತರ ನಮ್ಮ ಮಿತ್ರರಾದಂಥ ಲೋಕೇಶು, ವೆಂಕಟರಾಮು, ಹೀಗೆ ಸುಮಾರು ಜನ, ಒಂದು ನಾಲ್ಕೈದು ಜನ ಈ ಒಂದು ಟ್ರಸ್ಟ್ ಮಾಡಬೇಕು ಅಂತ ಹೇಳಿ ಆಲೋಚನೆ ಮಾಡಿದ್ವಿ.
ಅಡ್ಡಡ್ಡ ಹೋಗ್ಬೇಡಿ, ಅಡ್ಡಡ್ಡ ಹೋಗ್ಬೇಡಿ.
ತದನಂತರ 15-16ನೇ ಸಾಲಿನಲ್ಲಿ ಈ ಒಂದು ಟ್ರಸ್ಟು ಪ್ರಾರಂಭ ಆಯಿತು. ಈ ಒಂದು ಟ್ರಸ್ಟ್ ಪ್ರಾರಂಭವಾದ ಮೇಲೆ ನಾವು ಅನೇಕ ಕಾರ್ಯಕ್ರಮಗಳನ್ನ ಮಾಡಿದ್ವಿ. ಮುಖ್ಯವಾಗಿ ನಮ್ಮ ಏನು ನಾವು ಅಂಧರಿದ್ದೀವಿ, ನಾವು ಓದ್ತಕ್ಕಂಥ ಬ್ರೈಲ್ ಲಿಪಿಯನ್ನ ಕಂಡುಹಿಡಿದಂಥ, ಆರು ಚುಕ್ಕೆಗಳ ಬ್ರೈಲ್ ಲಿಪಿಯನ್ನ ಕಂಡುಹಿಡಿದಂಥ ಸರ್ ಲೂಯಿ ಬ್ರೈಲ್ ರವರ ಜನ್ಮದಿನವನ್ನ ನಾವು ಪ್ರತಿ ವರ್ಷ ಆಚರಿಸ್ತಾ ಇದ್ವಿ ಮತ್ತೆ ಈ ಹಿಂದೆನೂ ಕೂಡ ಆಚರಿಸಿದ್ವಿ. ಮತ್ತೆ ಹೆಲೆನ್ ಕೆಲ್ಲರ್ ಡೇ, ಈ ಹಿಂದೆ ಒಂದ್ಸಲ ನಾವು ಆರೋಗ್ಯ ತಪಾಸಣಾ ಶಿಬಿರವನ್ನ ಕೂಡ ಮಾಡಿದ್ವಿ. ಮತ್ತೆ 2020ರಲ್ಲಿ ಏನಾಯ್ತು ತಮಗೆಲ್ಲ ಗೊತ್ತಿದೆ, ಮಹಾಮಾರಿ ಕೋವಿಡ್ನಿಂದಾಗಿ ಸುಮಾರು ಒಂದು ವರ್ಷ, ಒಂದೂವರೆ ವರ್ಷ ಯಾವುದೇ ಚಟುವಟಿಕೆಗಳನ್ನ ನಾವು ಮಾಡಲಿಕ್ಕೆ ಆಗಲಿಲ್ಲ. ತದನಂತರದಲ್ಲಿ ಈ ಒಂದು ಟ್ರಸ್ಟ್ನ ಮತ್ತೆ ಎಲ್ಲ ಚಟುವಟಿಕೆಗಳನ್ನ ನಾವು ಮಾಡ್ತಾ ಬರ್ತಾ ಇದ್ವಿ. ವಿಶೇಷವಾಗಿ ನಮ್ಮ ಅಧ್ಯಕ್ಷರಾದಂಥ ಶ್ರೀಯುತ ಸುಧೀರ್ ಕುಮಾರ್ ಸರ್ ಅವರು ಎಲ್ಲ ಚಟುವಟಿಕೆಗಳಲ್ಲೂ ತುಂಬಾ ಆಸಕ್ತಿದಾಯಕವಾಗಿ ಭಾಗವಹಿಸ್ತಾರೆ ಮತ್ತೆ ನಮಗೆ ಎಲ್ಲ ರೀತಿಯ ಮಾರ್ಗದರ್ಶನವನ್ನ ನೀಡ್ತಾ ಬರ್ತಾರೆ.
ವಾಡಿ ಗ್ರಾಮದಲ್ಲಿ ರೈತಾಪಿ ಸಮುದಾಯಕ್ಕೆ ಅನುಕೂಲ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ಈ ದಿನ ಒಂದು ಆರೋಗ್ಯ ತಪಾಸಣಾ ಶಿಬಿರವನ್ನು ಹಾಕೊಂಡಿದ್ದೀವಿ. ಈ ಒಂದು ಶಿಬಿರದಲ್ಲಿ ನಮ್ಮ ಈ ಟ್ರಸ್ಟ್ನ ಕಾರ್ಯಾಧ್ಯಕ್ಷರಾದಂತಹ, ಉದ್ಯಮಿಯಾದಂತಹ ಸುಧೀರ್ ಕುಮಾರ್ ಅವರು ಇದ್ದಾರೆ. ಅವ್ರಿಗೆ ನಾನು ವಿಶೇಷವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ವಿಶೇಷ ಅವರ ಒಂದು ಫೇಶಿಯಲ್ ಎಕ್ಸ್ಪ್ರೆಷನ್ ಏನಾದರೂ ಮಾಡಬೇಕು ಮಾಡಬೇಕು ಅನ್ನೋದು ಆಕಾಂಕ್ಷೆ. ಹಾಗೆ ಇದರ ಗೌರವಾಧ್ಯಕ್ಷ ಅವರು, ಹಾಗೆ ಲೋಕೇಶ್ ಅವರು, ಬಹಳ ಅಭಿನಂದನೆಗಳು ಎಲ್ಲ ಟ್ರಸ್ಟ್ನ ಪದಾಧಿಕಾರಿಗಳಿಗೆ. ಸಣ್ಣದಾದ್ರೂ ಕೂಡ ಸ್ಮಾಲ್ is beautiful ಅಂತ ಹೇಳ್ತಾರೆ. ಸಣ್ಣದಾದ್ರೂ ಕೂಡ, ಚಿಕ್ಕದಾದ್ರೂ ಕೂಡ ಅದು ಸುಂದರವಾದದ್ದು. ಸ್ಮಾಲ್ is beautiful ಅಂತ. ಹೇಗೆ ಅಂದ್ರೆ, ಏನಪ್ಪ ಇದೊಂದು ದೊಡ್ಡ ಟ್ರಸ್ಟಾ, ಏನು ಅಗಾಧವಾಗಿ ಹಣ ಇದೆಯಾ ಅಂತ ಯಾರಾದ್ರೂ ನನ್ನಂತವರು ಪ್ರಶ್ನೆ ಮಾಡಬಹುದು. ಆದ್ರೆ ಮನಸ್ಸಿದೆಯಲ್ಲ, ಮನಸ್ಸು, ಒಳ್ಳೆಯ ಮನಸ್ಸು, ಚಿಕ್ಕದಾದ್ರೂ ಕೂಡ ಪರವಾಗಿಲ್ಲ, ಆರ್ಥಿಕವಾಗಿ ಕಡಿಮೆ ಸಾಮರ್ಥ್ಯ ಇದ್ರೂ ಪರವಾಗಿಲ್ಲ, ಒಂದಷ್ಟು ಒಳ್ಳೆ ಕೆಲಸಗಳನ್ನ ವರ್ಷ ಪೂರ್ತಿ ಮಾಡಬೇಕು ಅನ್ನೋ ಒಂದು ಸದುದ್ದೇಶದಿಂದ ಸ್ನೇಹ ಚಾರಿಟಬಲ್ ಟ್ರಸ್ಟ್ ತಮ್ಮ DRM multi speciality ಆಸ್ಪತ್ರೆಯ ಸಹಕಾರ ಪಡ್ಕೊಂಡು ಇವತ್ತು ತಪಾಸಣೆ ಶಿಬಿರವನ್ನು ಮಾಡ್ತಾ ಇದ್ದಾರೆ. ನಿಮಗೆಲ್ಲ ಉಚಿತವಾಗಿ ತಪಾಸಣೆ ಮಾಡಿ ಔಷಧಿಗಳನ್ನ ಕೊಟ್ಟು ಹೈಯರ್ ಟ್ರೀಟ್ಮೆಂಟ್ ಕೂಡ ನಿಮಗೆ ಸಜೆಸ್ಟ್ ಮಾಡುವಂತ ಒಂದು ಕಾರ್ಯಕ್ರಮವನ್ನು ಇವತ್ತು ಆಯೋಜಿಸಿದ್ದಾರೆ. ನಮಗೆ ಗೊತ್ತಿರೋ ಹಾಗೆ ಇವತ್ತು ಗ್ರಾಮೀಣ ಆರೋಗ್ಯ ಪರಿಸ್ಥಿತಿ, ನಾವೆಲ್ಲ ಹಿಂದೆ ಅನ್ಕೊಂತಿದ್ವಿ ಈ ಸಿಟಿ ಜನಕ್ಕೆ ಬಹಳಷ್ಟು ಅನಾರೋಗ್ಯ ಇರುತ್ತೆ, ಕಾರಣ ಅವರು ಶ್ರಮ ಪಡೋದಿಲ್ಲ, ಸುಮ್ಮನೆ ಮೂರೊತ್ತು ಊಟ ಮಾಡ್ಕೊಂಡು ಆರಾಮಾಗಿರ್ತಾರೆ, ಅವರಿಗೆ ದೈಹಿಕ ಆರೋಗ್ಯ ಅಷ್ಟು ಚೆನ್ನಾಗಿರಲ್ಲ ಅಂತ ಅನ್ಕೊಂಡಿದ್ವಿ ಅಲ್ವಾ? ಈಗ ಅದೇ ಪರಿಸ್ಥಿತಿ ಗ್ರಾಮೀಣ ಪ್ರದೇಶಕ್ಕೂ ಕೂಡ ಬಂದಿದೆ. ಗ್ರಾಮೀಣ ಪ್ರದೇಶದಲ್ಲೂ ಕೂಡ ದುಡಿಯುವ ವರ್ಗದ, ರೈತಾಪಿ ವರ್ಗದ ಆರೋಗ್ಯ ಕೂಡ ಕ್ಷೀಣಿಸ್ತಾ ಇದೆ.
ಅವರಲ್ಲೂ ಕೂಡ ಅನೇಕ ದೊಡ್ಡ ದೊಡ್ಡ ಸಮಸ್ಯೆಗಳು ಬಂದು ಕಾಡ್ತಾ ಇದ್ದಾವೆ. ಹೃದ್ರೋಗ ಇರ್ಬೋದು, ಕಿಡ್ನಿ ಫೇಲ್ಯೂರ್ ಇರ್ಬೋದು, ಅಥವಾ ಬೇರೆ ಬೇರೆ ಗರ್ಭಕೋಶದ ಕಾಯಿಲೆಗಳಿರ್ಬೋದು, ಕ್ಯಾನ್ಸರ್ ಇರ್ಬೋದು. ಇತ್ತೀಚೆಗೆ ಬಹಳ ಆಗ್ತಾ ಇದೆ ಮಂಡ್ಯದಲ್ಲಿ. ಕ್ಯಾನ್ಸರ್ ಅನ್ನೋದು ನಮಗೆ ಗೊತ್ತಿಲ್ಲದ ಹಾಗೆ ಅನೇಕರಲ್ಲಿ ಈಗ ಕಾಣಿಸ್ಕೊಳ್ತಾ ಇದೆ. ಇದನ್ನ ತಪಾಸಣೆ ಮಾಡಿಸ್ಕೊಳ್ಳಿಲ್ಲ ಅಂದ್ರೆ, ಪೂರ್ವಭಾವಿಯಾಗಿ ನಾವು ತಪಾಸಣೆ ಮಾಡಿಸ್ಕೊಳ್ಳಿಲ್ಲ, ನಾನು ಚೆನ್ನಾಗಿದ್ದೀನಿ ಅಂತ ಅನ್ಕೊಂಡ್ರೆ ಅದು ಯಾವಾಗ ಏನಾಗುತ್ತೆ ಅಂತ ಗೊತ್ತಿರೋದಿಲ್ಲ. ಹಾಗಾಗಿ ಇಲ್ಲಿ ತಪಾಸಣೆ ಮಾಡಿಸ್ಕೊಳ್ಳೋದು ಬಹಳ ಒಳ್ಳೆಯ ಕೆಲಸ ಅಂತ ನನ್ನ ಭಾವನೆ. ಹಾಗಾಗಿ ಗ್ರಾಮಸ್ಥರೆಲ್ಲರೂ ಕೂಡ ಇವತ್ತು ಒಂದು ಒಳ್ಳೆ ಆಸ್ಪತ್ರೆಯವರು, ಪ್ರೈವೇಟ್ ಆಸ್ಪತ್ರೆಯವರು ಇಲ್ಲಿ ಬಂದಿದ್ದಾರೆ. ಅವರು ಕಾಳಜಿಯಿಂದ ಈ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಟ್ರಸ್ಟ್ನ ಎಲ್ಲಾ ಸದಸ್ಯರು ಕೂಡ ಇಲ್ಲಿ ಇದ್ಕೊಂಡು ಈ ತಪಾಸಣೆ ಶಿಬಿರವನ್ನು ಯಶಸ್ವಿ ಮಾಡಬೇಕು ಅಂತ ಅನ್ಕೊಂಡಿದ್ದಾರೆ. ಹಾಗೆ ಗ್ರಾಮಸ್ಥರು ಇದನ್ನೆಲ್ಲ ಉಪಯೋಗಿಸ್ಕೋಬೇಕು ಅಂತೇಳಿ ನನ್ನ ಭಾವನೆ. ನಾನು ಚೆನ್ನಾಗಿರ್ಬೋದು, ಆದ್ರೆ ನಾನು ತಪಾಸಣೆ ಮಾಡಿಸ್ಕೋಬೇಕಾಗುತ್ತೆ. ಏನು ಮುಂದೆ prevention is better than cure ಅಂತ ಹೇಳ್ತಾರೆ. ಮುಂದೆ ಆಗುವ ಅನಾಹುತಗಳನ್ನ ತಪ್ಪಿಸ್ಲಿಕ್ಕೆ ಈಗಲೇ ತಪಾಸಣೆ ಮಾಡಿಸ್ಕೊಂಡ್ರೆ ಏನು ತೊಂದರೆ ಇಲ್ಲ, ಏನು ಕಳ್ಕೋಬೇಕಾದಿಲ್ಲ. ಈಗ ನಾನು ಆಸ್ಪತ್ರೆಯಲ್ಲಿ ನೋಡ್ತೀನಿ, Mandya Institute of Medical Science ಇರ್ಬೋದು, ಬೇರೆ ಬೇರೆ ಖಾಸಗಿ ಆಸ್ಪತ್ರೆಗಳಲ್ಲಿ ಡಾಕ್ಟರ್ಗಳು ಸಜೆಸ್ಟ್ ಮಾಡ್ತಾ ಇರ್ತಾರೆ, ಅಯ್ಯೋ ನಿನ್ನೆ ಬಂದಿದ್ರೆ ಚೆನ್ನಾಗಿತ್ತಲ್ಲ, ನಿಮ್ ಪ್ರಾಣ ಉಳಿಸ್ಬಿಡ್ತಿದ್ವಿ, ಅಯ್ಯೋ ಇದಾಗಲೇ ಕ್ಯಾನ್ಸರ್ 5ನೇ ಸ್ಟೇಜ್ಗೆ ಹೋಗಿದೆ, ಮೊದಲನೇ ಸ್ಟೇಜ್ ಆಗಿದ್ರೆ ಏನಾದ್ರು ಮಾಡ್ತಿದ್ವಿ, ಅಯ್ಯೋ ನಿಮ್ಗೆ ಅಕ್ಯೂಟ್ ಈ ಹಾರ್ಟ್ ಅಟ್ಯಾಕ್ ಆಗಿದೆ ಅಥವಾ ಮೈಲ್ಡ್ ಹಾರ್ಟ್ ಅಟ್ಯಾಕ್ ಆಗಿದೆ, ನೀವು ನೋಡ್ಕೊಂಡೇ ಇಲ್ಲ, ಇವೆಲ್ಲ ಉದಾಹರಣೆಗಳನ್ನ ಕೊಡ್ತಾ ಇರ್ತಾರೆ, ಸತ್ಯವಾದ ಅಂಶಗಳನ್ನ ಹೇಳ್ತಾ ಇರ್ತಾರೆ. ಅಂದ್ರೆ ನೀವು ಅಜಾಗರೂಕರಾಗಿದ್ರಿ, ನಿಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿರ್ಲಿಲ್ಲ, ಹೇಗೋ ನಡೆಯುತ್ತೆ ಅಂತ ಸುಮ್ಮನೆ ಇದ್ರಿ ಅಂತ ಅವ್ರು ನಿಮ್ಗೆ ಸಲಹೆ ಕೊಡ್ತಾ ಇರ್ತಾರೆ ಮತ್ತು ಎಚ್ಚರಿಕೆ ಕೊಡ್ತಾ ಇರ್ತಾರೆ. ಇದಾಗಬಾರ್ದು ಅಂದ್ರೆ ನಾವು ವರ್ಷಕ್ಕೊಮ್ಮೆ, ಕನಿಷ್ಠ ವರ್ಷಕ್ಕೊಮ್ಮೆ ಆರೋಗ್ಯವನ್ನ ಪರಿಶೀಲನೆ ಮಾಡಿಸ್ಕೋಬೇಕು. ಏನಾದ್ರೂ ಸಣ್ಣ ಪುಟ್ಟದಿದ್ರೆ ಅದಕ್ಕೆ ಟ್ರೀಟ್ಮೆಂಟ್ ಕೂಡ ತಗೋಬೇಕು. ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಸಾಮಾನ್ಯವಾಗಿ ಈ ಭಾಗದಲ್ಲಿ ರೈತಾಪಿ ಸಮುದಾಯದಲ್ಲಿ ಏನಿರುತ್ತೆ, ಸುಮಾರು ಜನ ಈ ಧೂಮಪಾನ ಮಾಡೋದನ್ನ ಕಲ್ತಿರ್ತಾರೆ ಅಲ್ವಾ? ಇಲ್ಲಿ ಕುಳಿತಿರೋದ್ರಲ್ಲಿ ಸಾಮಾನ್ಯವಾಗಿ ಒಂದು 80% ಧೂಮಪಾನ ಮಾಡ್ಬೋದು, ಬೀಡಿ ಸಿಗರೇಟು ಸೇದ್ಬೋದಲ್ವಾ? ಅಲ್ವಾ? ಆಯ್ತು. ಪ್ಲಾಸ್ಟಿಕ್ ಗ್ಲಾಸಲ್ಲಿ ಕಾಫಿ ಕುಡಿತೀರಲ್ವಾ? ಪ್ಲಾಸ್ಟಿಕ್ ಗ್ಲಾಸ್ ಇರುತ್ತಲ್ಲ, ಒಂದು ಲೋಟ, ಪ್ಲಾಸ್ಟಿಕ್ ಲೋಟದಲ್ಲಿ ಕಾಫಿ ಕುಡಿತೀರಿ, ಅಥವಾ ಸಾಂಬಾರು ಅಥವಾ ಬಿಸಿ ಬಿಸಿ ತಿಂಡಿಯನ್ನ ನೀವು ಪ್ಲಾಸ್ಟಿಕ್ ಕವರ್ನಲ್ಲಿ ಕಟ್ಸ್ಕೊಂಬತ್ತೀರಲ್ವಾ? ಯಾರೊಬ್ರು ದೊಡ್ಡ ಫೇಮಸ್ ಡಾಕ್ಟರ್ ಅಂತೆ, ನಾನು ಯಾವ್ದೋ ಒಂದು ಕಾರ್ಯಕ್ರಮಕ್ಕೆ ಹೋದಾಗ ಹೇಳ್ತಾ ಇದ್ರು, ಯಾರು ಅಂದ್ರೆ ನಮ್ಮ ಅನುಶ್ರೀ ಯಾರು ಯಾರೆಲ್ಲ ನಿರೂಪಣೆ ಮಾಡ್ತಾರ ಅನನ್ಯ ಟ್ರಸ್ಟ್ನವರು ತೀರ್ಕೊಂಡಾಗ ಎಸ್ ಕಾರ್ಯಕ್ರಮಕ್ಕೆ ಹೋಗಿದ್ದೆ, ಅವಾಗ ಹೇಳ್ತಾ ಇದ್ರು, ಈ ಏನು ಕ್ಯಾನ್ಸರ್ ಇಂದ ಯಮ್ಮ ತೀರ್ಕೊಂತು, ಅವ್ರನ್ನ ನೋಡ್ತಿದ್ರು ಒಬ್ರು ಡಾಕ್ಟರ್ ಇದ್ರು, ಫೇಮಸ್ ಡಾಕ್ಟ್ರು, ಅವ್ರು ಸುಮ್ಮನೆ ನೋಡಿದ ತಕ್ಷಣ ಹೇಳ್ಬಿಡ್ತಿದ್ರು ಏನು ಇವ್ರಿಗೆ ತೊಂದರೆ ಇದೆ ಅಂತ ಹೇಳಿ, ಅವರೇ ಕ್ಯಾನ್ಸರ್ ಇಂದ ತೀರ್ಕೊಂಡ್ಬಿಟ್ರು ಸರ್ ಅಂತ ಅಂದ್ರು. ನಾನು ಅದ್ ಹೆಂಗ್ ಸಾಧ್ಯ, ಡಾಕ್ಟರ್ ಅಷ್ಟು ಎಕ್ಸ್ಪರ್ಟ್ ಇದ್ದು ಅವ್ರಿಗೆ ಪ್ರತಿ ದಿವಸ ಕಾಳಜಿ ಇರುತ್ತೆ ದೇಹದ ಬಗ್ಗೆ, ಇಷ್ಟಿದ್ದು ಹೇಗೆ ಅಂದ್ರೆ, ಆಮೇಲೆ ಅದ್ರ ಮೂಲ ಹುಡ್ಕೊಂಡು ಹುಡ್ಕೊಂಡು ಹೋದ್ರೆ ಅವ್ರು ಪ್ರತಿ ದಿವಸ ಅವರು ಸಿಗರೇಟ್ ಏನು ಸ್ಮೋಕ್ ಇರ್ಲಿವಂತೆ, ಪ್ರತಿ ದಿವಸ ಅವರು ಈ ಪ್ಲಾಸ್ಟಿಕ್ ಲೋಟದಲ್ಲಿ ಕಾಫಿ ಕುಡಿತಾ ಇದ್ರು.
ಎಷ್ಟೋ ವರ್ಷಗಳಿಂದ ಅದೊಂದು ಅಭ್ಯಾಸ ಮಾಡಿಕೊಂಡು ಆ ವೈದ್ಯರನ್ನ ನೋಡು, ಪೇಷಂಟ್ಗಳು ನೋಡ್ತಾ ಇರೋದು, ಮಧ್ಯ ಮಧ್ಯೆ ಒಂದು ಕಾಫಿ ಅವರಿಗೆ ಆರ್ಡರ್ ಮಾಡುವಂತೆ. ಮಾಮೂಲಿ ಕಾಫಿ ಅವಾಗಿಲ್ಲ, ಈಗ ಸ್ವಲ್ಪ ಸಿಸ್ಟಮ್ ಬದಲಾಗಿದೆ, ಪೇಪರ್ ಗ್ಲಾಸ್ ಬರ್ತಾ ಇದೆ ಅಥವಾ ಗಾಜಿನ ಲೋಟ ಕೊಡ್ತಾರೆ, ಬೇರೆ ಥರ ಇದೆ ಹಿಂದೆ. ಸೊ ಹಾಗಾಗಿ ಯಾವುದರಿಂದ ಹೇಗೆ ಕಾಯಿಲೆಗಳು ಬರ್ತವೆ ಅಂತ ಗೊತ್ತಿರಲ್ಲ. ಈಗ ವಾತಾವರಣ ಕೂಡ ಅಷ್ಟು ಸುಲಭವಾಗಿ ನಮ್ಮ ಕೈಗೆ ಸಿಗೋದಿಲ್ಲ, ಸರಿ ಇಲ್ಲ ವಾತಾವರಣ. ಸೊ ಈ ಧೂಮಪಾನಗಳನ್ನ ಬಿಡಬೇಕು, ಮದ್ಯಪಾನವನ್ನ ಬಿಡಬೇಕು ಅಲ್ವಾ? ಕೆಲವರಂತೂ ಮದ್ಯಪಾನ ಮತ್ತು ಧೂಮಪಾನದಿಂದಲೇ ಅನಾರೋಗ್ಯವನ್ನು ಪಡ್ಕೊತಾ ಹೋಗ್ತಾರೆ, ಒಂದ್ ದಿವಸ ಮರಣ ಬರ್ತಾರೆ. ಅಕಸ್ಮಾತ್ ಗ್ರಾಮೀಣ ಜನರಿಗೆ ಏನಾದ್ರೂ ಈ ಕ್ಯಾನ್ಸರ್ ಕಾಯಿಲೆ ಬಂದ್ರೆ ಅವ್ರು ಸಾಯಲ್ಲ, ಒಂದೇ ಸಲ ಸಾಯಲ್ಲ. ನೀವು ನೋಡಿ ಬೇಕಾದ್ರೆ ಹೋಗಿ ಕಿದ್ವಾಯಿ ಆಸ್ಪತ್ರೆ ಹೋಗಿ ನೋಡಿ, ನಾನು ನೋಡಿದೀನಿ, ಪ್ರತಿ ದಿವಸ ನರಕದಲ್ಲಿ ಸಾಯ್ತಾರೆ, ನರಕದಲ್ಲಿ. ಅಷ್ಟೇ ಅಲ್ಲ, ಅವ್ರ ಇಡೀ ಕುಟುಂಬವನ್ನು ಸಾಯಿಸಿಬಿಡ್ತಾರೆ. ಹೇಗೆ? ನೋಡಕ್ಕಾಗಲ್ಲ, ಬಿಡಕ್ಕಾಗಲ್ಲ, ಉಳ್ಸ್ಕೊಳಕ್ಕಾಗಲ್ಲ, ಸಾಯಿಸಕ್ಕಾಗಲ್ಲ, ಸುಮ್ಮನೆ ಇರಕ್ಕಾಗಲ್ಲ, ಮಾರ್ಬೇಕು ಜಮೀನ. ಒಬ್ರು ಮೊನ್ನೆ ರೈತರು ನಮ್ಮ ಹತ್ರ ಬಂದಿದ್ರು. ಉದಾಹರಣೆ ನಿಮ್ಗೆ ಹೇಳ್ತಾ ಇದ್ದೀನಿ, ನಾನು ಯಾವ್ದು ಕಟ್ಕೊಂಡು ಬರ್ಕೊಂಡ್ಬಿಟ್ಟು ಹೇಳ್ತಾ ಇಲ್ಲ ಅಥವಾ ಭಾಷಣ ಮಾಡ್ಬೇಕಲ್ಲ ಅಂತ ಮಾಡ್ತಾ ಇಲ್ಲ. ಒಬ್ಬ ರೈತ ನಮ್ಮ ಆಫೀಸ್ಗೆ ಬಂದಿದ್ರು, ಡಾಕ್ಟರ್ ಕೇಳಿಸ್ಕೋಬೇಕು. ಅವರು ಒಂದು ಜಮೀನು ಮಾರಬೇಕು, ಜಮೀನು ದುರಸ್ತಿ ಆಗ್ಬೇಕು. ಅವ್ರು ಯಾವ್ದೋ 75 ಇಸ್ವಿ ಗ್ರಾಂಟ್ ಆಗಿದೆ, ದುರಸ್ತಿ ಆಗಿಲ್ಲ, ಏನೋ ಒಂದ್ 2 ಗುಂಟೆ ಮಾರಿದ್ರೆ ಒಂದ್ 5-6 ಲಕ್ಷ ದುಡ್ಡು ಬರುತ್ತೆ, ಮೇನ್ ರೋಡಲ್ಲೇ ಇದೆ, ಮಾರಕ್ಕೆ ಆಗ್ತಾ ಇಲ್ಲ. ಕಾರಣ ಅದು ದುರಸ್ತಿ ಆಗಿಲ್ಲ, ಸ್ಕೆಚ್ ಕೊಡಲ್ಲ. ಅವ್ರು ಅದಕ್ಕೆ 6 ತಿಂಗಳಿಂದ ಪ್ರಯತ್ನ ಮಾಡ್ತಾವ್ರೆ, ಹೆಂಗಾದ್ರೂ ಮಾಡಿ ದುರಸ್ತಿ ಮಾಡ್ಕೊಂಡು ಒಂದ್ 2 ಗುಂಟೆ ಅಷ್ಟೇ ಮಾರಿ, ಏನು ಕೆಲಸಕ್ಕೆ? ಹೆಂಡತಿಗೆ ಗರ್ಭಕೋಶದ ಕ್ಯಾನ್ಸರ್ ಇದೆ. ಎಂಥ ಖಾಸಗಿ ಆಸ್ಪತ್ರೆ ಇರ್ಬೋದು, ಎಂಥ ಗೌರ್ಮೆಂಟ್ ಆಸ್ಪತ್ರೆ ಇರ್ಬೋದು, ಒಂದು ಕ್ಯಾನ್ಸರ್ ಟ್ರೀಟ್ಮೆಂಟ್ಗೆ ಅಂದ್ರೆ ನಮ್ಮ ಕಡೆಯಿಂದಲೂ ಖರ್ಚು ಮಾಡ್ಬೇಕಾಗುತ್ತೆ ಅಲ್ವಾ? ನೀವು ಸರ್ಕಾರಿ ಆಸ್ಪತ್ರೆಗೆ ಹೋದ್ರೂ ಕೂಡ ಒಂದಷ್ಟು ಅವರು
ಇವತ್ತು ರೈತ ದಸರಾ ಕಾರ್ಯಕ್ರಮಕ್ಕೆ ತೆರಳಬೇಕಾಗಿದೆ ಇವತ್ತು ಎಸ್.ಎಲ್. ನಾಗರಾಜರವರು. ಅವರಿಗೆ ಗ್ರಾಮಸ್ಥರ ಪರವಾಗಿ, ಸ್ನೇಹ ಚಾರಿಟಬಲ್ ಟ್ರಸ್ಟ್ ಪರವಾಗಿ ಪ್ರೀತಿಯ ಧನ್ಯವಾದಗಳನ್ನ.
ಸರ್, ಇನ್ನೊಂದು ಸರ್, ನಮ್ಮ ರೈತ ಪರವಾಗಿ ಇವಾಗ ಇಲ್ಲಿವರೆಗೆ ನಾವು ಜಿಲ್ಲಾಧಿಕಾರಿಗಳು ನಮಗೆ ಮಾರ್ಗದರ್ಶನ ಕೊಡ್ತಾ ಇದ್ರು, ಎಲ್ಲ ಮಾಡಿಕೊಡ್ತಾ ಇದ್ದಾರೆ. ಆದ್ರೆ ನಾನು ಈಗ ನಮ್ಮ ಸಕ್ಕರೆ ಕಂಪನಿ ವ್ಯವಸ್ಥಾಪಕ ನಿರ್ದೇಶಕರಾಗಿ ಇರುವುದರಿಂದ ಅವ್ರಿಗೆ ನಮ್ಮ ಕಾರಸವಾಡಿ ರೈತ ಪರವಾಗಿ ಒಂದು ಮನವಿ ಹೇಳ್ತಾ ಇದ್ದೀನಿ. ಯಾಕೆಂದ್ರೆ ನಮ್ಮೂರಿಗೆ ಕಡಿಯೋರು ಯಾರು ಬಂದಿಲ್ಲ ಸರ್, ಒಂದೇ ಬ್ಯಾಚ್ ಬಂದಿರೋದು. ದಯವಿಟ್ಟು ಇಲ್ಲ ಆಗ ಕೇಳ್ತೀವಿ ಅಂದ್ರು, ಇಲ್ಲ ಕೊನೆಯಲ್ಲಿ ಕೇಳಿದ್ರು ಇರಿ ಅಂತ ನಾನೇ ಹೇಳಿದೆ. ದಯವಿಟ್ಟು ಇದಕ್ಕೆ ಏನಾರು ಮಾಡಿದ್ರೆ ನಿಮ್ಮದು ವರ್ಕ್ ಮಾಡ್ಕೊಡ್ಬೇಕು. ಹಾಂ ಹಾಂ, ನೋಡಿ ಹೋಗಿ.
ನಮ್ಗೆ ಕಳ್ಸಪ್ಪ, ಕಳ್ಸಲ್ಲ, ಕಳ್ಸಕ್ಕ ನಮಗೆ.
ಹಂಗಿದೆ ಬೋ, ಹಂಗಿದೆ. ಶುಗರ್ ಟೆಸ್ಟ್, ಶುಗರ್ ಎಲ್ಲ.
ಡಿ ರಾಮಚಂದ್ರ.
ಕಾಲ ಬದಲಾಗ್ತಾ ಇದೆಯಪ್ಪ ಮಲ್ಲಣ್ಣ, ಅದಕ್ಕೆ ಅನ್ನೋದು.
ಆಯ್ತಮ್ಮ, ಪಾಪ ಭಾಳ ಟ್ರೀಟ್ಮೆಂಟ್ ತಗೊಂಡು.
ಕಾಲು ಊತ ಏನಾದ್ರು ಬಂದಿದೆಯಾ? ಕಾಲು ಊತ ಏನಾದ್ರು ಆಯ್ತಾ? ಕಾಲು ಊದ್ಕೊಂಡೈತಾ ತಾತ?
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.